ನಾವ್ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನಮಗ್ಯಾಕೆ ತೊಂದರೆ ಮಾಡ್ತೀರಾ?
ಜೈನ ಸಮಾಜ ದೇಶಕ್ಕೆ ಸಾಕಷ್ಟು ಕೊಡುಗೆ ನೀಡಿದೆ ಸಾಂಸ್ಕೃತಿಕ ರೂಪವಾಗಿ, ಹಾಂ ಹಾಗೂ ಅನೇಕ ಇದ್ದಂಥ ಸಾ ಈಗಿದ್ದಂಥ ದೇಶದಲ್ಲಿ ಏನೇನು ಆಗು ಹೋಗು ಕೆಲಸದಲ್ಲಿ ಸುದ್ದ ನಾವು ಸತತವಾಗಿ ನಿರಂತರವಾಗಿ ನಮ್ಮ ಕೊಡುಗೆ ಇದೆ. ರಾಮ ಜನ್ಮಭೂಮಿಗೆ ಸುದ್ದ ಮತ್ತು ಕೋಠಾರಿ ಬಂಧುಗಳು ಎರಡು ಎರಡು ಇದ್ದಂಥ ಬಲಿದಾನ ಸುದ್ದ ಜೈನ ಸಮಾಜದಿಂದ ಆಗಿದೆ. ಮತ್ತು ಇದ್ದಂಥ ಯಾವ ಸಮಾಜಕ್ಕೆ ನಾವು ಯಾವ ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ, ಯಾವ ಹೋ ಇದ್ದಂಥ ಯಾವ ಗೋರ್ಮೆಂಟದ ಸಂಪತ್ತಿಗೆ ನುಕ್ಸಾನ ಮಾಡೋದಿಲ್ಲ. ನಾವು ಶಾಂತದಿಂದ ನಮ್ಮ ಪ್ರಾರ್ಥನೆ ಸಲ್ಲಿಸ್ತೇವೆ.
ನಾವು ಶಾಂತ ಪ್ರಿಯರು, ನಮ್ಮನ್ನ ಕೆಣಕಬೇಡಿ, ಹುಷಾರ್.
ಇದ್ದಂಥ ಈ ಬಾಜು ಕಾಮಕುಮಾರನಂದಿದ್ದ ಮರ್ಡರ್ ಆದಾಗ ಸುದ್ದ ದೇಶದಾಗ ಪ್ರತಿಯೊಬ್ಬರ ರೋಡದಲ್ಲಿ ಬಂದರು, ಇಲ್ಲಾಂದ್ರೆ ಕೋಟ್ಯಾಂತರ ಜನ ರೋಡದಲ್ಲಿ ಬಂದ ಪ್ರ ಪ್ರತಿಭಟನೆ ಮಾಡಿದ್ರು. ಆದ್ರೆ ಸುದ್ದ ಒಂದು ಒಂದು ರೂಪಾಯಿ ಸುದ್ದ ನುಕ್ಸಾನ ಗೋರ್ಮೆಂಟ್ ನಾವು ಮಾಡಿಲ್ಲ. ನಾವು ಶಾಂತ ಅಹಿಂಸಾವಾದಿಗಳ, ಅಹಿಂಸಾ ಮಹಾತ್ಮ ಗಾಂಧಿದ ಮಾರ್ಗದಿಂದ ಅಹಿಂಸಾ ಆಂದೋಲನದಿಂದ ನಮ್ಮ ಬೇಡಿಕೆಯನ್ನು ಪೂರೈಸ್ತೇವೆ. ಅಥವಾ ಹೊರಸ್ಪಡಿಸಿ ರೋ ತೋಡ್ ಫೋಡ, ರೋಡ್ ಬಂದ, ಬಸ ಇಂಥವು ಯಾವ ಪ್ರಕಾರ ಉದ್ದಟ್ಟತನ ಕೆಲಸಗಳು ನಾವು ಮಾಡೋದಿಲ್ಲ. ಶಾಂತ ಸರಳದಿಂದ ನಾವು ಇದ್ದಂಥ ಹೋರಾಟ ಮುಂದುವರಿಸ್ತೇವೆ. ಆದರೆ ಹೋರಾಟ ಮಾಡುಗೊಡಬಾರ್ದು, ಯಾಕಂದರೆ ನಮ್ಮ ಭಾವನಾಗಳು ತಿಳ್ಕೋಬೇಕು. ಮುಖ್ಯಮಂತ್ರಿ ಬುದ್ಧಿವಂತಿದಾರ, ಉಪಮುಖ್ಯಮಂತ್ರಿ ಸಾಕಷ್ಟು ನಮ್ಮ ಕೂಡ ಸಂಪರ್ಕದಾಗಿದ್ದಾರೆ. ಅವ್ರು ನಮ್ಮ ಭಾವನಾಗಳು ತಿಳ್ಕೋಬೇಕು, ಪಾಲಕ ಮಂತ್ರಿಗಳು ಭಾವನಾಗಳು ತಿಳ್ಕೋಬೇಕು. ಶಾಂತಿ ಇದ್ದಂಥ ಮನುಷ್ಯನ ಉತ್ಕರ್ಷ ಮಾಡಬಾರ್ದು, ಉದ್ವೇಗ ಒಳಗೆ ತರುವಂಥ ಭಾವನಾಗಳು ಮಾಡಬಾರ್ದು.
ಸುಳ್ಳು ಭರವಸೆ ಕೊಡ್ತೀರಾ, ಇವತ್ತಿನ ತನಕ ನ್ಯಾಯ ಸಿಕ್ಕಿಲ್ಲ.
ಅವು ಈಗ ಏನಾತಕ ಅವ್ರ ಮಾತಲ್ಲೇ ಕು ಮಾಡ್ತಾವೆ ಮಾಡ್ತಾವೆ ಅಂತಾವ ಆರು ತಿಂಗಳಾಯ್ತು ಇನ್ನೂ ಮಾಡಿಲ್ಲ ಅಂದ್ರೆ ಅದಕ್ಕೆ ಏನು ಅನ್ಬೇಕು, ನನಗೆ ಏನೋ ಅರ್ಥ ಆಗ್ತಾಯಿಲ್ಲ. ಹಾಂ, ಆರು ತಿಂಗಳಾಯಿತು, ಆರು ತಿಂಗಳ ತನಕ ಏನೋ ಮಾತುಗಳಿಗೆ ತನಕ ನಡೆದಿಲ್ಲ ಅಂದರೆ ಯಾವ ಪ್ರಕಾರ ಇಂಥ ಮಾತು ಕೊಟ್ಟ ತಪ್ಪದಂಗೆ ಅನಿಸ್ತಾ ಇದೆ.
ಸ್ವಪ್ರೇರಿತವಾಗಿ ಬಂದು ತಮ್ಮ ಮಾತು ಕೊಟ್ಟಿದೆ.
ಹಾಂ, ಸ್ವಪ್ರೇರಿತವಾಗಿ ಹಾಂ ಸ್ವಪ್ರೇರಿತವಾಗಿ ಬಂದ ಮಾತು ಕೊಟ್ಟಿದ್ರೆ ಮತ್ತು ಆ ಸಮಯದಲ್ಲಿ ನಾ ಆಮರಣ ಉಪವಾಸ ಅಂತ ತಗೊಂಡಿನಿ. ಆಮರಣ ಬಿಡಿಸಿದ್ದ ಅದ ಕಂಡೀಷನ್ ನಾ ಬಿಟ್ಟಿದ್ದೆ ಕಿ ನೀವು ಇದ್ದಂಥ ಬಿಡ್ರಿ, ಇವು ನಾವು ಮಾತುಗಳು ಪೂರೈಸ್ತೇವೆ ಅಂತ. ಸ್ವತಃ ಹೋಮ್ ಮಿನಿಸ್ಟರ್ ಎಸ್ಪೆಷಲಾಗಿ ಬಂದ ಮಾತು.
ಜೈನ ಸಮಾಜಕ್ಕೆ ಅನ್ಯಾಯ, ನಾವು ಲೆಕ್ಕಕ್ಕೆ ಇಲ್ವಾ?
ಜೈನ ಸಮಾಜದಲ್ಲಿ ಸಮಯ ಸಮಯದಲ್ಲಿ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ ಸಹನ ಮಾಡುವಷ್ಟು ಸಹನ ಮಾಡಿದವು ಸಮಾಜ. ಆದರೆ ಪ್ರತಿಬಂಧ ಮಾತದಲ್ಲಿ ಅನ್ಯಾಯ ಈಗ ಗಮನಕ್ಕೆ ಬರ್ತಾ ಇದೆ. ಆದ ಕಾರಣ ಸನ್ಯಾಸಿಗಳು ಮರ್ಡರ್ ಆಯಿತು. ಅನೇಕ ವ್ಯವಸ್ಥೆಯಲ್ಲಿ ಯಾವ ಪ್ರಕಾರ ತಾರತಮ್ಯತೆ ಕಂಡು ಬರ್ತಾ ಇದೆ. ಈ ವರ್ಷ ಗಜೆಟ್ದಲ್ಲಿ ಟೋಟಲ್ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಮೂವತ್ತು ಕೋಟಿ ರೂಪಾಯಿ ಕೊಡ್ತಾನಂದರು. ಗಜೆಟದಲ್ಲಿ ಪತ್ರದಲ್ಲಿ ಪ್ರಿಂಟ್ ಮಾಡ್ರು. ನಮ್ಮ ಮಠಗಳಿಗೆಲ್ಲ ಎರಡೂವರೆ ಎರಡು ಕೋಟಿ ರೂಪಾಯಿ ಕೊಡ್ತಾನೆ ಅಂತೇಳಿ ಲೆಟ್ರ್ ಕಳಿಸಿದ್ರು. ಆದರೆ ಮಾತ್ರ ಕಾಗದದಾಗ ಉಳೀತು. ಅಲ್ಪಸಂಖ್ಯಾತ ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಜೈನ ಸಮಾಜಕ್ಕೆ ಮಾತ್ರ ಕಾಗದದಾಗ ಅಷ್ಟೇ ಇಪ್ಪತ್ತು ಕೊಟ್ಟರು. ಇನ್ನು ಒಂದು ರೂಪಾಯಿ ಬಜೆಟ್ ಗೆಜೆಟ್ ಒಂದು ತಿಂಗಳು ಉಳೀತು, ಇನ್ನು ಒಂದು ರೂಪಾಯಿ ಮಠಕ್ಕೆ ಮುಟ್ಟಿಲ್ಲ, ಯಾವ ಮಠಕ್ಕೆ ಮುಟ್ಟಿಲ್ಲ, ಯಾವ ಸಮಾಜಿಗೆ ಕೆಲಸದಾಗ ಮುಟ್ಟಿಲ್ಲ. ಈ ರೀತಿಲೇ ಆರ್ಥಿಕ ನೆರವುದಾಗ ಸುದ್ದ ನಮಗೆ ಮೋಸ ಆಗ್ತಾಯಿದೆ. ಅದರ ಜೊತೆಗೆ ಹೋಮ್ ಮಿನಿಸ್ಟರು, ಜ ಪಾಲಕ ಮಂತ್ರಿಯವರು ಹಾಗೂ ರಾಜ್ಯ ಅಧ್ಯಕ್ಷರು ಡಿ ಕೆ ಶಿವಕುಮಾರು ಮತ್ತು ಅನೇಕ
ಸಿಎಂ ಡಿಸಿಎಂ ಸುಳ್ಳು ಭರವಸೆ, ನಿಗಮದಲ್ಲಿ ಸ್ಥಾನವಿಲ್ಲ ಯಾಕೆ?
congress ಧೋರಣೆಯವರು ನಮಗೆ ಬಂದು ಭೇಟಿಯಾಗಿ ನಿಮಗೇನು ಆಶೆ ಅಪೇಕ್ಷೆ ಇದೆ ಎಲ್ಲ ಪೂರೈಸ್ತವು. ಆಮೇಲೆ ಇದ್ದಂಥ ಜೈನರಿಗೆ ನಿಗಮ ಮಂಡಲ ಆಗಿಲ್ಲ, ಹಂಡ್ರೆಡ್ ಟಕ್ಕೆನೋ ಮಾಡಿಕೊಡ್ತೇವೆ, ನೀವು ಇದ್ದಂಥ ಉಪವಾಸ ಏನು ಮಾಡ್ತಾಯಿದ್ರೆ ಮುಂದೆ ಹಿಂತಕ್ಕೂರಿ ಅಂತ ಅಂದಾಗ ಮುಖ್ಯಮಂತ್ರಿ ಮನವಿ, ಡಿ ಕೆ ಶಿವಕುಮಾರದ ಪ್ರಾರ್ಥನೆ, ಅವ್ರ ಹೋಮ್ ಮಿನಿಸ್ಟರ್ ಸ್ವತಃ ಬಂದ ಭೇಟಿಯಾದಾಗ ನಾವು ಹಿಂತಕ್ಕೊಂಡು. ಆದರೆ ನಾಲ್ಕು ಬೇಡಿಕೆದಲ್ಲಿ ಯಾವ ಒಂದು ಬೇಡಿಕೆದಾಗ ನಾಲ್ಕು ಬೇಡಿಕೆ ಎರಡೇ ಬೇಡಿಕೆ ಆಗಿದ್ದವು, ಪೂರ್ಣ ಎರಡೂ ಇನ್ನೂ ಆಗಿಲ್ಲ, ನಿಗಮ ಮಂಡಲ ಮತ್ತು ಸಾಧುಗಳು ಸುರಕ್ಷಾ. ಆಮೇಲೆ ನಾ ಇದ್ದಂಥ ಪ್ರೆಸ್ ಮೀಟ್ ಮಾಡಿ ಗಡುವು ಕೊಟ್ಟೀನಿ ಏಳನೇ ತಾರೀಕುವರೆಗೆ ಈ ಎರಡೂ ಕೆಲಸ ಆಗಬೇಕು. ಎರಡೂ ಕೆಲಸ ಆದ ನಂತರ ಸುದ್ದ ಇನ್ನವರೆಗೆ ಯಾವ ಪ್ರಕಾರ ಸ್ಪಂದನೆ ಸರಿಯಾಗಿ ಸಿಕ್ಕಿಲ್ಲ. ಯಾವ ರೀತಿ ಮಟ್ಟದಾಗ ಅವ್ರ ನಿಯೋಗ ಅವರ ಇದ್ದಂಥ ಗೋರ್ಮೆಂಟ್ ವತಿಯಿಂದ ಅಧಿಕಾರಿಗಳು ಬಂದು ಭೇಟಿಯಾಗಿ ನಾವು ಮಾಡ್ತೇವೆ ಅಂತ ಯಾವ ಪ್ರಕಾರ ಇನ್ನೂ ಕಂಡು ಬರ್ತಾ ಇಲ್ಲ. ಇನ್ನು ಕಂಡು ಬರೋಲ್ಲ. ಗಣೇಶ್ ಹುಕ್ಕೇರಿಯವರು ಭೀ ಸ್ವತಃ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಎಮ್ ಎಲ್ ಎ ಅವರು, ಅವ್ರ ಪಾಲಕ ಮಂತ್ರಿ ಸತೀಶ್ ಜಾರಕಿಹೊಳಿ ಭೀ ನಂಗೆ ಭೇಟಿಯಾಗಿರ. ಹೇಳ್ತಾನು ಮಾಡ್ತಾನು ಹೇಳ್ತಾನು ಮಾಡ್ತಾನು ಇದೇ ಶಬ್ದ ಹೊರತುಪಡಿಸಿದ್ರೆ ಇನ್ನು ಯಾವ ಸ್ಟ್ರಾಂಗ್ ಭೂಮಿಕಾ ನನಗೆ ಕಂಡು ಬರ್ತಾ ಇಲ್ಲ.
ನ್ಯಾಯ ಸಿಗೋವರೆಗೂ ಹೋರಾಟ, ಅನ್ನ ನೀರು ತ್ಯಾಗ ಮಾಡ್ತೀನಿ.
ಆದ ಕಾರಣ ನಿನ್ನೆ ಸಮಯದಲ್ಲಿ ಎಲ್ಲ ಸಮಾಜ ಬಾಂಧವರನ್ನು ಕರೆಸಿ ಕರೆಸಿ ಏನು ಮಾಡಬೇಕಂತಂದಾಗ ಏನು ನಿರ್ಧಾರ ಆಗಿತ್ತಲ್ಲ ಅದು ಕರೆಕ್ಟ್ ಇದೆ ಮತ್ತು ಹೋರಾಟ ಮಾಡೋದು ಮುಂದುವರ್ಸೋಣ. ಮತ್ತು ಇಲ್ಲಾದರೆ ಎಂಟನೇ ತಾರೀಕು ಮಧ್ಯಾಹ್ನ ಎರಡು ಘ ಎರಡೂವರೆ ಹಿಡ್ಕೊಂಡು ಐದು ತನಕ ದೊಡ್ಡ ಹೋರಾಟ, ದೊಡ್ಡ ಜೈನ ಬೃಹತ್ ಸಮ್ಮೇಳನ ಇಟ್ಕೊಂಡಿದ್ದಾವ. ಅದಕ್ಕಿಂತ ಮುಂಚಿತವಾಗಿ ಮತ್ತೊಂದು ಎಷ್ಟು ಇಲ್ಲಿ ಈ ಭಾಗದಾಗ ಎಮ್ ಎಲ್ ಎಗಳು ಇದಾವ, ಪುನಃ ಅವ್ರಿಗೆ ಪ್ರಾರ್ಥನಾ ಸಲ್ಲಿಸ್ಕ ಜೈನ್ ಧೋರಣಿಯವ್ರು ಹೋಗ್ತಾರೆ. ಆಮೇಲೆ ಎಂಟನೇ ತಾರೀಕು ದೊಡ್ಡ ಒಂದು ಐವತ್ತು ಸಾವಿರ ಜನ ಸೇರಿ ಇದಕ್ಕೆ ಪ್ರತಿಭಟನಾ ಮಾಡ್ತೇವೆ. ಆಮೇಲೆ ಆಮೇಲೆ ಸುದ್ದ ಗೋರ್ಮೆಂಟ್ ನಮ್ಮ ಮನವಿಗೆ ಸಕಾರಾತ್ಮಕ ಉತ್ತರ ನೀಡಲಾಗ ಧರಣಿ ಮುಂದುವರಿಸ್ತೇವೆ. ಎಷ್ಟು ಎಮ್ ಎಲ್ ಎಗಳಿದಾವ ಅವ್ರ ಮನೆ ಮುಂದೆ ಕೂತ ನಾವು ಇದ್ದಂಥ ನಮ್ಮ ಕೆಲಸ ಆಗ್ಬೇಕಂತೇಳಿ ಧರಣಿ ಮಾಡ್ತೇವೆ. ಆದ್ರೆ ಶುದ್ಧ ಭೀ ಆಗೋಲ್ಲ. ಆದರೆ ಎರಡು ನಾಲ್ಕನೇ ಸ್ಟೇಜ್ ಮಾಡ್ತೇವೆ, ವಿಧಾನಸಭಾಗ ಮುತ್ತಿಗೆ ಹಾಕ್ತೇವೆ ಬೆಂಗಳೂರಲ್ಲಿ ಯಾ ಇದ್ದಂಥ, ಆಮೇಲೆ ಇಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ. ಆದ ಶುದ್ಧ ಐದನೇ ಲಾಸ್ಟ್ ಏನೂ ನೀವು ಕೆಲಸ ಮಾಡಲಾದಾಗ ನಾನೇ ಇದ್ದಂಥ ಅನ್ನ ಜಲ ತ್ಯಾಗ ಮಾಡಿ.